Praise the Lord. ನಮಸ್ಕಾರ ನಿಮ್ಮೆಲ್ಲರಿಗೂ. ಈ ಒಂದು ದಿನಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಹೇಳೋಣ. ದೇವರು ಇವತ್ತಿನ ದಿನದಲ್ಲಿ ಕೂಡ ನಮ್ಮನ್ನು ಜೀವಂತವಾಗಿ ಇಟ್ಟಿದ್ದಾರೆ. ಅನುದಿನವೂ ನಡೆಸುತ್ತಾ ಕೈ ಹಿಡಿದು ನಮ್ಮನ್ನು ಕಾಪಾಡುತ್ತಿದ್ದಾರೆ. ದೇವರಿಗೆ ಸ್ತೋತ್ರ ಹೇಳೋಣ. ನಾವು ಇವತ್ತು ಒಂದು ವಾಕ್ಯವನ್ನು ಓದ್ಕೊಳ್ಳೋಣ. ಆ ವಾಕ್ಯ ನಿಜವಾಗಿ ನಮ್ಮ ನಮ್ಮನ್ನು ನಡೆಸುವಂಥದ್ದಾಗಿದೆ ಮತ್ತು ಆ ವಾಕ್ಯದಿಂದ ನಾವು ಹೇಗೆ ಜೀವಿಸಬೇಕೆಂದು ಕಲಿಸುವಂಥದ್ದಾಗಿದೆ. ನಾವೊಂದು ವಾಕ್ಯವನ್ನು ಓದ್ಕೊಳ್ಳೋಣ. ಆ ವಾಕ್ಯ ಯಾವುದೆಂದರೆ ಮತ್ತಾಯ ಏಳನೇ ಅಧ್ಯಾಯ ಏಳನೇ ವಚನದಿಂದ ನಾವು ಓದ್ಕೊಳ್ಳೋಣ. ಆ ವಾಕ್ಯ ಏನಂದರೆ, ಅನೇಕರಿಗೆ ಈ ಒಂದು ವಾಕ್ಯ ಫೆಮಿಲಿಯರ್ ಆಗಿರ್ಬೋದು, ಆದರೂ ನಾವು ಅದು ಓದ್ಕೊಳ್ಳೋಣ. ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು. ಯಾಕಂದರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನು ಹೊಂದುವನು, ಹುಡುಕೋನಿಗೆ ಸಿಕ್ಕುವುದು, ತಟ್ಟುವನಿಗೆ ತೆರೆಯುವುದು. ಒಳ್ಳೆಯ ಒಂದು ವಾಕ್ಯ. ನಾವು ಬೇಡಿಕೊಳ್ಳಬೇಕು. ದೇವರ ವಾಕ್ಯ ಏನು ಹೇಳ್ತದೆ? ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು. ನಮ್ಮ ಅಗತ್ಯಗಳಿಗೋಸ್ಕರ ನಾವು ಬೇಡಿಕೊಳ್ಬೇಕು. ಒಂದೊಂದು ಸಲ ದೇವರ ವಾಕ್ಯ ಹೇಳ್ತದೆ ಅಂದರೆ ನಮ್ಮ ಒಂದು ಆಸೆ ಲೋಭಗಳಿಗೋಸ್ಕರ ನಾವು ಹೆಚ್ಚಾಗಿ ಪ್ರಾರ್ಥನೆ ಮಾಡಬಾರ್ದು. ಇತರರಿಗೋಸ್ಕರ, ದೇಶಕ್ಕೋಸ್ಕರ, ಅನೇಕ ವಿಷಯಗಳಿಗೋಸ್ಕರನೂ ನಾವು ಪ್ರಾರ್ಥನೆ ಮಾಡಬೇಕಾಗ್ತದೆ, ದೇವ್ರ ಹತ್ರ ಬೇಡಿಕೊಳ್ಬೇಕಾಗ್ತದೆ. ಆದರೆ ಸ್ವಾರ್ಥಕ್ಕಾಗಿ ನಾವು ನಮ್ಮ ಒಂದು ನಮಗಾಗಿ ಬೇಡಿಕೊಳ್ಬಾರ್ದು. ದೇವರಿಗೆ ಗೊತ್ತು ನಮ್ಮ ಅವಶ್ಯಕತೆ ಏನಂತ. ಆದರೂ ನಾವು ಏನು ಮಾಡಬೇಕಂದ್ರೆ ದೇವ್ರ ವಾಕ್ಯ ಹೇಳುವುದು ಪ್ರತಿಯೊಂದು ವಾಕ್ಯ ಕೂಡ ದೇವರು ನಮಗೆ ಕೊಡುತ್ತಿರುವ ಒಂದು ವಾಗ್ದಾನ ಅಂತ ನಾವು ನೆನೆಸಬೇಕು. ನಾವು ಬೇಡಿಕೊಳ್ಳದೆ ಇದ್ದಿದೆ ಇದ್ದರೆ ಬೇಡಿಕೊಳ್ಳೋಣ, ಬೇಡಿಕೊಳ್ಳಿರಿ ನೀವು ಕೂಡ. ಯಾವ ರೀತಿ ನಾವು ಬೇಡಿಕೊಳ್ಳಬೇಕಂತನೂ ಕೂಡ ದೇವರು ಸತ್ಯದಲ್ಲಿ ಅನೇಕ ಕಡೆ ದೇವರು ನಮಗೆ ತಿಳಿಸುವನಾಗಿದ್ದಾನೆ. ಬೇಡಿಕೊಳ್ಳುವ ಪ್ರತಿಯೊಬ್ಬರು ಹೊಂದಿಕೊಳ್ಳುವರು. ದೇವರ ಹತ್ರ ದೇವರನ್ನು ನಂಬ್ಕೊಳ್ತಾರೆ ಅನೇಕ ಜನರು. ಆದರೆ ಅವು ಅವರಾಗಿ ತಾನಾಗಿ ದೇವರನ್ನು ಬಾಯಿ ಬಿಟ್ಟು ಬೇಡಿಕೊಳ್ಳದೆ ಕಾರಣ ಅವರು ಅವರ ಅಗತ್ಯಗಳಿಗೋಸ್ಕರ, ಅವರ ಬಾಧೆಗಳಿಂದ ಬಿಡುಗಡೆ ಆಗದೆ ಇರೋದು, ಅನಾರೋಗ್ಯಗಳಿಂದ ಬಿಡುಗಡೆ ಆಗದೆ ಇರೋದು, ಅದನ್ನೆಲ್ಲ ನಾವು ನೋಡ್ತೇವೆ. ಸಾಲ ಬಾಧೆಗಳಿಂದ ಬಿಡುಗಡೆ ಆಗುವುದಿಲ್ಲ, ಅನೇಕ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಾರೆ. ಆದರೆ ಯಾವುದರಿಂದ ಬಿಡುಗಡೆ ಸಿಗ್ತದೆ, ಹೇಗೆ ನಾವು ದೇವ್ರ ಹತ್ರ ಬರಬೇಕನ್ನೋದು ಗೊತ್ತಾಗದೆ ಕಷ್ಟಪಡ್ತಾ ಇರ್ತಾರೆ ಅನೇಕ ಜನರು. ನಾವು ನೋಡ್ತೇವೆ ಸಭೆಗಳಲ್ಲಿ ಒಂದು ಪ್ರಾರ್ಥನೆ ಎಲ್ಲ ಮುಗಿದ ಮೇಲೆ ನಾರ್ಮಲ್ಲಾಗಿ ಪಾಸ್ಟ್ರುಗಳು ಏನು ಮಾಡ್ತಾರೆ, ವಿಶ್ವಾಸಿಗಳು ಬಂದಾಗ ಅವ್ರ ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡ್ತಾರೆ. ಆ ರೀತಿ ಪ್ರಾರ್ಥನೆ ಮಾಡುವಾಗ ಅನೇಕರು ಅಂದ್ಕೊಳ್ತಾರೆ, ಪಾಸ್ಟ್ರು ಪ್ರಾರ್ಥನೆ ಮಾಡಿದ್ರೆ ನನ್ನ ಪ್ರಾರ್ಥನೆ ದೇವರು ಕೇಳ್ತಾರೆ ಅಂತ ನಂಬಿಕೆಯಿಂದ ಹೋಗಿ ಪ್ರಾರ್ಥನೆ ಮಾಡಿಸ್ಕೊಳ್ತಾರೆ. ಒಬ್ಬೊಬ್ಬರಲ್ಲಿ ಒಬ್ಬೊಬ್ಬರು ಏನು ಮಾಡ್ತಾರೆ ಅಂದರೆ ನಮ್ಗೆ ಗೊತ್ತಿರೋದಿಲ್ಲ, ಅವರು ಪ್ರಾರ್ಥನೆ ಮಾಡೋದಿಲ್ಲ. ಏನು ಮಾಡ್ತಾರೆ ಗೊತ್ತಾ? ಸಭೆಗೆ ಬಂದು ಯಾವಾಗ ಸಭೆ ಮುಗಿಯುತ್ತೆ, ಯಾವಾಗ ಪಾಸ್ಟರ್ಸ್ ಬಂದು ನನ್ನ ತಲೆ ಮೇಲೆ ಪ್ರಾರ್ಥನೆ ಮಾಡುತ್ತಾರೋ ಆವಾಗ ನಮಗೆ ಬಿಡುಗಡೆ ಆಗ್ತದೆ ಅಂತ ನಂಬಿಕೆಯಿಂದ ಇರ್ತಾರೆ. ಆದರೆ ಅವರು ಬಾಯಿ ಬಿಟ್ಟು ಪ್ರಾರ್ಥನೆ ಮಾಡೋದಿಲ್ಲ. ಅಲ್ಲಿ ಎಲ್ಲ ಜನ ಸೇರಿ ಪ್ರಾರ್ಥನೆ ಮಾಡುವಾಗ ಅವರು ಪ್ರಾರ್ಥನೆ ಮಾಡೋದಿಲ್ಲ. ಅವರು ಕಾಯ್ತಾ ಇರ್ತಾರೆ, ಪಾಸ್ಟ್ರು ಬಂದು ನನ್ನ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡಿದ್ರೆ ನಾನು ಗುಣವಾಗ್ತೀನಿ, ನನ್ನ ಬಿಡುಗಡೆ ಆಗ್ತದೆ, ನನ್ನ ಕಷ್ಟಗಳು ತೀರ್ತದೆ ಅಂತ ಆ ರೀತಿ ಅಂದ್ಕೊಂಡಿರ್ತಾರೆ. ಹಾಗೆ ಅಂದ್ಕೊಂಡು ಹೋಗಿದೆ. ಆದರೆ ಆಗ ಆಗ ಅವರು ಅವರು ಮಾಡಿದ ಪ್ರಾರ್ಥನೆ ಕೂಡ ದೇವರು ಕೇಳಲ್ಲ. ಆದರೆ ನಮ್ಮ ನಂಬಿಕೆ ಏನಾಗಿರಬೇಕು, ನಾವು ಅಲ್ಲಿರೋರೆಲ್ಲ ವರ್ಷಿಪ್ ಮಾಡ್ತಾಯಿದ್ರು, ನಾವು ಅವ್ರ ಜೊತೆ ವರ್ಷಿಪ್ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ನಾವು ಬಾಯಿ ಬಿಟ್ಟು ದೇವ್ರ ಹತ್ರ ಬೇಡ್ಕೊಳ್ಬೇಕು. ಒಂದೊಂದು ಸಲ ಅವರೂ ಕೂಡ ನಮ್ಮ ನಮಗೆ ಕೈ ಇಟ್ಟು ಪ್ರಾರ್ಥನೆ ಮಾಡುವಾಗ ಪ್ರಾರ್ಥನೆ ನಡೆಯುವುದಿಲ್ಲ. ಒಂದು ಒಂದು ಸಲ ಎರಡು ಸಲ ನಡೆಯುವುದಿಲ್ಲ. ಆದರೆ ಅನೇಕರು ಬರ್ತಾ ಇರ್ತಾರೆ, ಆದರೂ ನಾನೆಷ್ಟು ಅವ್ರ ಹತ್ರ ಪ್ರಾರ್ಥನೆ ಮಾಡಿಸ್ಕೊಂಡ್ರು ಪ್ರಾರ್ಥನೆ ನಂಬಿಕೆಯಿಂದ ಅವ್ರ ಹತ್ರ ಬಂದೆ, ಅವರು ದೊಡ್ಡ ಪಾಸ್ಟ್ರು ಮಾಡಿದರೆ ನಮಗೆ ಒಳ್ಳೇದಾಗ್ತದಂತ ಬಂದೆ, ಅವರು ಪ್ರಾರ್ಥನೆ ಮಾಡಿದಾಗ ನನಗೆ ಒಳ್ಳೇದಾಗಲಿಲ್ಲ ಅಂತ ಫೀಲ್ ಆಗುತ್ತೆ. ಆದರೂ ಏನು ಮಾಡ್ತಾರೆ, ನನಗೆ ಒಳ್ಳೇದಾಗ್ಬೋದು ಅನ್ನೋ ನಂಬಿಕೆಯಿಂದ ಬರ್ತಾರೆ. ಆದರೆ ಅವರಾಗಿ ಪ್ರಾರ್ಥನೆ ಮಾಡಲ್ಲ, ದೇವ್ರ ಹತ್ರ ಬೇಡಲ್ಲ. ಹೀಗೆ ನಡೆದಾಗ ಏನು ಮಾಡ್ತಾರೆ, ನಡೆದಿದ್ದಾಗ ಪಾಸ್ಟರ್ಸ್ ಹೇಳ್ತಾರೆ, ಒಂದು ವಾಕ್ಯದ ಮೂಲಕವಾಗಿ ಅವ್ರಿಗೆ ತಿಳಿಸ್ತಾರೆ, ನೀವು ದೇವರಿಗೆ ಮೊರೆ ಇಡ್ರಿ, ಆವಾಗ ದೇವ್ರು ನಿಮ್ಮ ಪ್ರಾರ್ಥನೆ ಕೇಳ್ತಾರೆ, ದೇವ್ರನ್ನ ಬೇಡ್ಕೊಳ್ರಿ, ದೇವ್ರನ್ನ ಹುಡುಕ್ರಿ ಅಂತ. ಆವಾಗ ಅವ್ರ ಮನಸ್ಸಿಗೆ ಅನಿಸ್ತದೆ. ಆ ಆ ಒಂದು ದೇವರ ವಾಕ್ಯ ಹೃದಯದಲ್ಲಿ ಮಾತಾಡಿದಾಗ ಅವರಾಗಿ ಅವರು ಪ್ರಾರ್ಥನೆ ಮಾಡೋಕ್ಕೆ ಶುರು ಮಾಡಿದಾಗ ಮತ್ತು ದೇವ್ರ ಹತ್ರ ಬೇಡ್ಕೊಂಡಾಗ ದೇವರು ಖಂಡಿತ ಅವರ ಬೇಡಿಕೆಗಳನ್ನು ನೆರವೇರಿಸ್ತಾನೆ. ಯಾಕೆ ನಾ ಮ ನನ್ನ ಮಗನು ನನ್ನ ಮಗಳು ಬಾಯಿ ಬಿಟ್ಟು ಬಾಯಿ ತೆರೆದು ಹೃದಯದಿಂದ ನನ್ನನ್ನು ಕೇಳುತ್ತಾಳ ಕೇಳುತ್ತಾನ ಅಂತ ದೇವರು ಕಾಯ್ತಾ ಇರ್ತಾನೆ. ನಮ್ಮ ಬಾಯಿಂದ ಬರಬೇಕು ಪ್ರಾರ್ಥನೆ, ಬೇಡ ಬೇಡುವುದು ನಮ್ಮ ಹೃದಯದಿಂದ ಬರಬೇಕು. ನಾವು ನಮಗೋಸ್ಕರ, ನಮ್ಮ ಒಂದು ಅಗತ್ಯಗಳಿಗೋಸ್ಕರ ಬೇರೆಯವರಿಂದ ನಾವು ಮಾಡಿಸ್ಕೊಳ್ಳೋದೆಲ್ಲ ಮಾಡಿಸ್ಕೊಳ್ಬೇಕು. ಆದರೂ ಅದಕ್ಕೆ ಮೊದಲು ನಾವೇನು ಮಾಡಬೇಕು, ಮೊದಲು ನಾವು ಪ್ರಾರ್ಥನೆ ಮಾಡಬೇಕು, ದೇವರನ್ನು ಕರಿಬೇಕು. ಆಗ ದೇವರು ನಮ್ಮ ಪ್ರಾರ್ಥನೆಗಳು ಉತ್ತರ ಕೊಡ್ತಾರೆ, ನಮ್ಮ ಅಗತ್ಯಗಳನ್ನು ದೇವರು ಪೂರೈಸ್ತಾನೆ. ಎಷ್ಟೋ ಒಂದು ನಮಗೆ ಅಗತ್ಯಗಳಿರ್ತದೆ, ಎಷ್ಟೋ ಒಂದು ದೇವರ ಸಹಾಯ ನಮಗೆ ಬೇಕಾಗಿರ್ತದೆ. ನಾವೇನು ಬೇಡ್ ಬೇಡ್ಕೊಳ್ಳೋದೇ ಇರ್ತೀವಿ ನಾವು ನಮಗೋಸ್ಕರ, ನಮ್ಮ ಅಗತ್ಯಗಳಿಗೋಸ್ಕರ ನಾವು ಬೇಡ್ಕೊಳ್ಬೇಕು. ಅಯ್ಯೋ ಅವರು ಬೇಡಲಿ ನಮಗೋಸ್ಕರ ಅಂತ ನಾವು ಇರ್ ಇದ್ದರೆ ನಮ್ಮ ಒಂದು ಸಮಸ್ಯೆ ತೀರೋದಿಲ್ಲ. ಅದೇ ರೀತಿಯಲ್ಲಿ ಹುಡುಕಿರಿ ನಿಮಗೆ ಸಿಕ್ಕುವುದು. ಏನಾದರೂ ಒಂದು ವಸ್ತು ನಮ್ಮ ಮನೆಯಲ್ಲಿ ಕಳೆದೋದ್ರೆ ನಾವು ಅದು ಸಿಗೋವರೆಗೂ ನಾವು ಹುಡುಕ್ತಾ ಇರ್ತೀವಿ. ಅದೇ ರೀತಿಯಲ್ಲಿ ಕೂಡ ನಾವು ದೇವರನ್ನ ಹುಡುಕುವರಾಗಿರಬೇಕು. ದೇವರನ್ನ ಹುಡುಕಿದ್ರೆ ನಮಗೆ ಸಿಗ್ತದೆ. ಆಮೇಲೆ ತಟ್ಟಿರಿ ನಿಮಗೆ ತೆರೆಯುವುದು. ನಾವು ದೇವರ ಒಂದು ಹೃದಯದ ಬಾಗಿಲನ್ನು ಅಂದರೆ ನಾವು ನಾವು ಬಾಗಿಲನ್ನು ತೆರೆದಾಗ, ನಂದು ತಟ್ಟಿದಾಗ ಒಳಗಡೆ ಇರೋರು ಬಂದು ಹೇಗೆ ಬಾಗಿಲನ್ನು ತೆರೀತಾರೆ, ಹಾಗೆ ನಾವು ಯೇಸು ಸ್ವಾಮಿನ ನಾವು ಕದ ತಟ್ಟಿ, ದೇವರೇ ನನ್ನ ಕೂಗನ್ನು ಕೇಳ್ರಿ ಅಪ್ಪ, ನಾನು ಬರ್ತಾ ಇದ್ದೀನಿ ನಿನ್ನ ಹತ್ರ, ಬಾಗಿಲನ್ನು ತೆರೀರಿ ದೇವರೇ, ನಾನು ನಿನ್ನ ನಂಬ್ಕೊಳ್ತೇನೆ, ನಿನ್ನ ಮಗಳಾಗಿ ಮಗನಾಗಿ ಜೀವಿಸ್ತೀನಂತ ಹೇಳಬೇಕು. ನೋಡ್ರಿ, ತ ನಮ್ಮ ತಂದೆ ತಾಯಿಗಳು ನಮಗೆ ರೊಟ್ಟಿ ಕೇಳಿದ್ರೆ ಕಲ್ಲನ್ನು ಕೊಡೋದಿಲ್ಲ, ಸತ್ಯವೇದದಲ್ಲಿ ವಾಕ್ಯ ಇದೆ. ಅದೇ ರೀತಿಯಲ್ಲಿ ಕೂಡ ಮೀನನ್ನು ಕೇಳಿದ್ರೆ ಅವರು ಹಾವನ್ನು ಕೊಡುವುದಿಲ್ಲ. ಕೆಟ್ಟವರಾದ ನಮಗೆ ನಮ್ಮ ತಂದೆ ತಾಯಿಗಳು ನಮಗೆ ಒಳ್ಳೆ ಪದಾರ್ಥಗಳನ್ನು ಕೊಡುವಾಗ ಪರಲೋಕದಲ್ಲಿರುವ ನಮ್ಮ ತಂದೆ ನಾವು ಬೇಡುವಾಗ ನಮಗೆ ಹೆಚ್ಚಿನ ವರಗಳನ್ನು ದೇವರು ಕೊಡ್ತಾನೆ, ಹೆಚ್ಚಿನ ಆಶೀರ್ವಾದಗಳನ್ನು ನಮಗೆ ಕೊಡೋನಾಗಿದ್ದಾನೆ. ನಾವೇನು ಮಾಡಬೇಕು? ಬೇಡ್ಕೊಳ್ಬೇಕು ಮತ್ತು ದೇವ್ರನ್ನ ಹುಡುಕಬೇಕು. ಯಾವ ರೀತಿಯೆಲ್ಲ ನಾವು ಬೇಡಬೇಕಂದ್ರೆ ಮತ್ತಾಯ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಾವು ನೋಡ್ತೇವೆ, ನಾವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ತೇವೆ ಅದನ್ನೆಲ್ಲ ನೀವು ಹೊಂದುವಿರಿ ಅಂತ ದೇವರ ವಾಕ್ಯ ಹೇಳುತ್ತದೆ. ಅದೇ ರೀತಿಯಲ್ಲಿ ನಾವು ಆತನ ಎಣಿಕೆಯಲ್ಲಿ ಮೆಚ್ಚುಗೆಯಾದ ಕಾರ್ಯಗಳನ್ನು ನಾವು ಮಾಡುವರಾಗಿರುವುದರಿಂದ ನಾವು ಏನು ಬೇಡಿದರೂ ಅದನ್ನು ನಾವು ಹೊಂದ್ಕೊಳ್ತೇವೆ. ಮತ್ತು ಯೋಹಾನ ಹದಿನೈದು ಏಳರಲ್ಲಿ ಹೇಳ್ತದೆ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿ ನೆಲೆಗೊಂಡಿದ್ದರೆ ನೀವೇನು ಬೇಕಾದರೂ ಬೇಡ್ಕೊಳ್ರಿ, ಅದು ನೆರವೇರುವುದಂತ. ಈ ರೀತಿ ನಾವು ವಾಕ್ಯ ಹೇಳ್ತದೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ಸಿಕ್ಕುವುದು, ತಟ್ಟಿರಿ ತೆರೆಯುವುದು. ಹೇಗೆಲ್ಲ ನಾವು ಬೇಡಬೇಕು, ಹೇಗೆಲ್ಲ ಹುಡುಕಬೇಕು, ಯಾವ ರೀತಿ ನಾ ನಮಗೆ ದೇವರು ಕೊಡ್ತಾನೆ ಅಂದಾಗ ನಾವು ನಾವು ಪ್ರಾರ್ಥನೆಯಲ್ಲಿ ಬೇಡಿಕೊಂಡದ್ದನ್ನು ನಾವು ಹೊಂದ್ಕೊಳ್ತೀವಿ ನಾವು ನಂಬಬೇಕು. ಮತ್ತು ದೇವರ ದೇವರ ಒಂದು ಎಣಿಕೆಯಲ್ಲಿ ಮೆಚ್ಚುಗೆಯಾದ ಕಾರ್ಯಗಳನ್ನು ಮಾಡುವಾಗ ನಾವು ಮಾಡು ಮಾಡುತ್ತಾ ದೇವರನ್ನು ಬೇಡುವಾಗ ದೇವರು ನಮಗೆ ಬೇಕಾದ್ದನ್ನು ಒದಗಿಸ್ಕೊಡ್ತಾನೆ. ಅದೇ ರೀತಿಯಲ್ಲಿ ದೇವರ ವಾಕ್ಯಗಳು ನಮ್ಮಲ್ಲಿದ್ದರೆ, ದೇವರು ನಮ್ಮಲ್ಲಿಯೂ ಮತ್ತು ದೇವರ ವಾಕ್ಯಗಳು ನಮ್ಮಲ್ಲಿದ್ದರೆ ನಾವು ಏನು ಬೇಕಾದರೂ ದೇವ್ರನ್ನ ನಾವು ಬೇಡ್ಕೊಂಡ್ರೆ ದೇವ್ರನ್ನ ನಮ್ಮನ್ನು ಒದ ನಮಗೆ ಒದಗಿಸಿಕೊಡ್ತಾನೆ. ಅದೇ ರೀತಿಯಲ್ಲಿ ನಾವು ನೋಡ್ತೇವೆ, ಯೆರೆಮೀಯನು ಇಪ್ಪತ್ತೊಂದು ಹನ್ನೆರಡರಲ್ಲಿ ಕೂಡ ವಾಕ್ಯ ಹೇಳ್ತದೆ, ದೇವ್ರಿಗೆ ನಾವು ಯಾವಾಗ ಮೊರೆ ಇಡ್ತೀವೋ ಮತ್ತು ನಾವು ಯಾವಾಗ ಪ್ರಾರ್ಥಿಸ್ತೇವೋ ಮತ್ತು ದೇವರ ವಾಕ್ಯಕ್ಕೆ ಕಿವಿಗೊಡ್ತೀವೋ ಮತ್ತು ದೇವರನ್ನ ಮನಪೂರ್ವಕವಾಗಿ ನಾವು ಹುಡುಕಿದಾಗ ದೇವರು ನಮಗೆ ಸಿಗುವನಾಗಿದ್ದಾನೆ. ಅದೇ ರೀತಿಯಲ್ಲಿ ಯೆರೆಮೀಯ ಮೂವತ್ತ್ಮೂರು ಮೂರಲ್ಲಿ ನಾವು ನೋಡ್ತೇವೆ, ಅನೇಕ ಒಂದು ರೆಫರೆನ್ಸ್ಗಳಿದ್ದಾವೆ. ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತ್ತರವನ್ನು ದಯಪಾಲಿಸಿ ನಿನಗೆ ತಿಳಿಯದ ಗೂಢಾರ್ಥಗಳನ್ನು ಗೋಚರಪಡಿಸುವನಂತ. ನಾವು ಏನು ಮಾಡಬೇಕು? ನಮ್ಮ ನಾವು ಅಜ್ಞಾನಿಗಳಾಗಿದ್ದಾಗ ಮತ್ತು ನಮಗೇನೂ ಒಂದು ಸತ್ಯಾರ್ಥಗಳನ್ನು ಗೊತ್ತಿಲ್ಲದಿರ ಇರುವಾಗ ಮತ್ತು ಹೇಗೆ ಬೇಡಬೇಕಂತ ಗೊತ್ತಿಲ್ಲದಿರುವಾಗ ಹೇಗೆ ಬೇಡಬೇಕು ದೇವರನ್ನು, ಯಾವ ರೀತಿ ದೇವರಿಗೆ ನಾವು ನಡ್ಕೊಂಡಾಗ ದೇವರು ನಮ್ಮ ಬೇಡಿಕೆಗಳನ್ನು ನೆರವೇರಿಸ್ತಾರೆ, ನಮ್ಮ ಪ್ರಾರ್ಥನೆನ ಕೇಳ್ತಾರೆ. ನಾವು ಬೇಡಿಕೊಂಡಾಗ ದೇವ್ರ ಸದುತ್ತರನ ಕೇಳಿ ಕೊಡ್ತಾನಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಅದರಂತೆ ನಾವು ಬೇಡ್ಕೊಂಡಾಗ ದೇವರು ನಮ್ಮ ಬೇಡಿಕೆಗಳನ್ನು ನೆರವೇರಿಸ್ತಾರೆ, ದೇವ್ರು ನಮ್ಮ ಬೇಡಿಕೆಗಳನ್ನು ಕೇಳ್ತಾರೆ. ಆದ್ದರಿಂದ ನಾವು ಕೂಡ ದೇವ್ರ ಹತ್ರ ನಾವು ಬಾಯಿ ಬಿಟ್ಟು ಕೇಳೋಣ. ಖಂಡಿತ ದೇವರು ಕೊಡುವನಾಗಿದ್ದಾನೆ. ತನ್ನ ತಂದೆಯ ಹತ್ರ ಮಕ್ಕಳು ಹೇಗೆ ಅಪ್ಪ ನಮಗೆ ಅದು ಬೇಕು ಇದು ಬೇಕಂತ ಕೇಳುತ್ತಾರೋ ಅದೇ ರೀತಿಯಲ್ಲಿ ಕೂಡ ಪರಲೋಕದಲ್ಲಿರೋ ನಮ್ಮ ತಂದೆನೂ ನಾವು ಬೇಡಿಕೊಳ್ಳಬೇಕು. ನಾವು ದೇವರನ್ನು ಬೇಡಿಕೊಳ್ಳೋದಕ್ಕಾಗಿ, ಕರೆಯುವುದಕ್ಕಾಗಿ, ಕೂಗುವುದಕ್ಕಾಗಿ ನನ್ನ ಮಗನು ಮಗಳು ಕರೀತಾಳ ಕೂಗುತ್ತಾಳ ಅಂತ ದೇವರು ಕ ನೋಡ್ತಾ ಕಾಯ್ತಾ ಇರ್ತಾನೆ. ಸೊ ಅಂತ ದೇವರನ್ನು ನಾವು ನಮಗೇನು ಅಗತ್ಯ ಇದೆಯೋ ಅದು ನಿಜವಾಗಿ ನಮಗೆ ಅಗತ್ಯ ಇದೆಯಾ, ಅಗತ್ಯ ಇದ್ದರೆ ನಾವು ಮನಪೂರ್ವಕವಾಗಿ ದೇವ್ರ ಹತ್ರ ಬೇಡ್ಕೊಳ್ಳೋಣ, ನಾವು ಪ್ರಾರ್ಥನೆಯಲ್ಲಿ ಇಟ್ಟು ಬೇಡಿಕೊಳ್ಳೋಣ. ಖಂಡಿತ ದೇವ್ರಿಗೆ ಮೆಚ್ಚುಗೆಯಾದ ಕಾರ್ಯಗಳನ್ನು ಮಾಡುತ್ತಾ ದೇವರನ್ನು ಬೇಡಿಕೊಳ್ಳುವಾಗ ದೇವರು ಬೇಗನೆ ನಮಗೆ ಅದನ್ನೆಲ್ಲ ಒದಗಿಸ್ಕೊಡ್ತಾನೆ ಅಂತ ದೇವ್ರಿಗೆ ಸ್ತೋತ್ರವಾಗಲಿ. ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ, ಕರ್ತನೇ ಸ್ವಾಮಿ, ಇದುವರೆಗೂ ಅಪ್ಪ ನಾವು ಅಪ್ಪ ನಾವು ಈ ರೀತಿಯಾಗಿ ನಾವು ಬೇಡಿಕೊಳ್ಳ ಬೇ ಬೇಡ್ಕೊಂಡದೇ ಇದ್ದೀವಿ ರವ ರಾಜ ನಮ್ಮ ಜೀವಿತಗಳಲ್ಲಿ. ಅಪ್ಪ ನಿನ್ನ ವಾಕ್ಯ ಹೇಳಿದಂತೆ ನಾವು ಅದನ್ನು ನಂಬಿ ಕರ್ತನೆ ನಾವು ಬೇಡುವಾಗ ಖಂಡಿತ ನೀನು ಕೊಡುತ್ತೀಯಪ್ಪ. ಹುಡುಕೋನಿಗೆ ಸ್ವಾಮಿ ಸಿಕ್ಕುವುದು, ತಟ್ಟವನಿಗೆ ತೆರೆಯುವುದು ಅಂತ ಹೇಳಿದ್ಯಾ ರಾಜ. ಖಂಡಿತ ನಿನ್ನ ಮಾತುಗಳು ನೆರವೇರುವಂಥದ್ದು ಸ್ವಾಮಿ, ನಾವು ನಂಬಬೇಕು ರಾಜ. ಕರ್ತನೆ, ಒಬ್ಬೊಬ್ಬರು ಇದರಲ್ಲಿ ನೀನು ಕಾರ್ಯ ಮಾಡು, ನೋಡುವರನ್ನು ಕೂಡ ಈ ವಾಕ್ಯದಂತೆ ನಡೆಸಿರಿ, ಆಶೀರ್ವದಿಸಿರಿ, ಬಲಪಡಿಸಿರಿ. ಆ ಒಂದು ಮನಸ್ಸು ಬೇಡುವಂಥ ಮನಸ್ಸು ಕರ್ತನೆ ಒಬ್ಬೊಬ್ಬರಿಗೂ ದಯಪಾಲಿಸಿರಿ, ಆಶೀರ್ವದಿಸಿರಿ. ಈ ಪ್ರಾರ್ಥನೆಯನ್ನು ಕೇಳಿ ಸದುತ್ತರವನ್ನು ಕೊಡಬೇಕಾಗಿ ನಮ್ಮ ಒಡೆಯನು ರಕ್ಷಕನೂ ಆದ ಯೇಸುವಿನ ಮುದ್ದಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದ್ದೇವೆ ತಂದೆಯೇ, ಆಮೇನ್. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. Thank you.